ಹಾಯ್, ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಆ್ಯಪಲ್ ಮತ್ತು ಕ್ಯಾರೆಟ್ನಿಂದ ಜ್ಯೂಸನ್ನು ಮಾಡಿ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಆಗುವಂತಹ ಪ್ರಯೋಜನಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ 2 ಆ್ಯಪಲ್ ತಗೊಂಡಿದ್ದೀನಿ. ಒಂದು ದೊಡ್ಡ ಗಾತ್ರದ ಆ್ಯಪಲ್ ಮತ್ತು ಸಣ್ಣ ಗಾತ್ರದ್ದು. ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ, ಒಂದು carrot ತಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಜ್ಯೂಸ್ ಮಾಡ್ಕೋಬೇಕು.
ನಾನು ಇದನ್ನು ಕಟ್ ಮಾಡ್ತೀನಿ. ಕಟ್ ಮಾಡಿದ ಮೇಲೆ ಸಿಗುವ.
carrot ಮತ್ತು ಆ್ಯಪಲ್ ಜ್ಯೂಸ್ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಆರೋಗ್ಯಕರವಾದ ಲಾಭಗಳು ಇವೆ ಎಂಬುದನ್ನು ನಾವು ಇವತ್ತು ನೋಡ್ಕೊಳ್ಳುವ.
ಸಣ್ಣದಾಗಿ ಹಚ್ಕೋಬೇಕು, ಕಟ್ ಮಾಡ್ತೀನಿ.
ಈ carrot ಮತ್ತು ಆ್ಯಪಲ್ನಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟುಗಳು ನಮ್ಮ ರಕ್ತವನ್ನು ಶುದ್ಧಗೊಳಿಸುವಂತೆ ಮಾಡುತ್ತದೆ. ಅದೇ ರೀತಿ ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇರುವ ಕಾರಣದಿಂದ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ. ಈ ಜ್ಯೂಸನ್ನು ಪ್ರತಿನಿತ್ಯ ಕುಡಿತಾ ಬನ್ನಿ, ತುಂಬ ಪ್ರಯೋಜನಗಳು ಸಿಗುತ್ತವೆ. ಕ್ಯಾರೆಟ್ನಲ್ಲಿರುವಂಥ ಬೇಟಾ ಕ್ಯಾರೋಟಿನ್ ಕಣ್ಣಿನ ದೃಷ್ಟಿಯನ್ನು ಉತ್ತಮಗೊಳಿಸ್ತದೆ. ಕಣ್ಣಿನ ದೃಷ್ಟಿ ನಮಗೆ ಏಜ್ ಆಗ್ತಾ ಹೋದಂತೆ ಕಣ್ಣಿನ ದೃಷ್ಟಿ ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ನಮ್ಮ ದೃಷ್ಟಿ ಉತ್ತಮ ಇರಬೇಕಂದ್ರೆ ನಾವು ಪ್ರತಿನಿತ್ಯ carrot ಮತ್ತು ಆ್ಯಪಲ್ನಲ್ಲಿ ಮಾಡಿರುವಂಥ ಜ್ಯೂಸನ್ನು ಕುಡಿತಾ ಬರಬೇಕು. ಇಮ್ಯುನಿಟಿ ಸಿಸ್ಟಮ್ ಕೂಡ ಬಲಪಡಿಸ್ತದೆ. ಇಮ್ಯುನಿಟಿ ಸಿಸ್ಟಮ್ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಅಂದರೆ ವಿಟಮಿನ್ ಸಿ ಮತ್ತು ಕೆ ಹೇರಳವಾಗಿರುವುದರಿಂದ ಮತ್ತು ವಿವಿಧ ಖನಿಜಾಂಶಗಳು ಕೂಡ ಈ ಜ್ಯೂಸ್ನಲ್ಲಿ ಸಿಗೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಅಂದರೆ ಕಾಯಿಲೆಗಳು ಬರದ ಹಾಗೆ ನೋಡಿಕೊಳ್ಳುತ್ತದೆ. ಹೃದಯದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ನೈಸರ್ಗಿಕವಾಗಿ ಅಂದರೆ ನ್ಯಾಚುರಲ್ ಆಗಿ ಫೈಬರ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಸಿಗುವ ಕಾರಣದಿಂದ ಈ ಹೃದಯದ ಆರೋಗ್ಯಕ್ಕೂ ತುಂಬ ಸಹಾಯವಾಗುತ್ತದೆ. ಜೀರ್ಣಕ್ರಿಯೆ ಅಂದರೆ ಈಗ ಕೆಲವರಿಗೆ ಊಟ ಮಾಡಿದರೂ ಕೂಡ ಜೀರ್ಣ ಆಗಲ್ಲ, ಒಂದು 2-3 ಗಂಟೆ ಆದರೂ ಜೀರ್ಣ ಆಗಲ್ಲ. ಅಂಥವ್ರು ಏನು ಮಾಡಬೇಕಂದ್ರೆ ಈ ಜ್ಯೂಸನ್ನು ಪ್ರತಿನಿತ್ಯ ಕುಡಿತಾ ಬನ್ನಿ. ಆವಾಗ ನಿಮ್ಮ ಜೀರ್ಣಕ್ರಿಯೆ ಶಕ್ತಿ ಕೂಡ ಏನಾಗುತ್ತದೆ, ಹೆಚ್ಚಾಗುತ್ತದೆ. ಹೇಗಂದರೆ ಈ ಜ್ಯೂಸ್ನಲ್ಲಿ ನೈಸರ್ಗಿಕವಾಗಿರುವಂಥ ಎನ್ಸೈಮ್ಸ್ಗಳು ಇರ್ತವೆ, ಅಂದರೆ ಕಿಣ್ವಗಳು ಇರುವ ಕಾರಣದಿಂದ ಈ ಕಿಣ್ವಗಳು ಏನು ಮಾಡ್ತದೆ ಅಂದರೆ ಜೀರ್ಣ ಮಾಡುವ ಕಿಣ್ವಗಳು ಈ ಜೀರ್ಣಕ್ರಿಯೆಯನ್ನು ಹೆಚ್ಚಾಗುವಂತೆ ಮಾಡುತ್ತದೆ. ತಣಿವು ಕಡಿಮೆ ಮಾಡುತ್ತದೆ. ಅಂದರೆ ತಣಿವು ಅಂದರೆ ಆಯಾಸ. ನೈಸರ್ಗಿಕವಾಗಿ ಅಂತ ಸಿಗುವಂಥ ಸಕ್ಕರೆ ಮತ್ತು ವಿಟಮಿನ್ಗಳು ಶರೀರಕ್ಕೆ ಶಕ್ತಿ ನೀಡುತ್ತದೆ ಹಾಗೂ ತಣಿವು ಕೂಡ ಏನು ಮಾಡ್ತದೆ, ನಿವಾರಿಸುತ್ತದೆ.
ಈ ಜ್ಯೂಸ್ ತೂಕ ನಿಯಂತ್ರಣಕ್ಕೂ ತುಂಬ ಸಹಾಯಕಾರಿಯಾಗಿರುತ್ತದೆ. ಯಾಕಂದರೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರುತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಸೇವಿಸಬೇಕು. ಆವಾಗ ಖಾಲಿ ಹೊಟ್ಟೆ ಹಸಿವಾದರೂ ಕೂಡ ಹಸಿವನ್ನು ತಡೆಯುವಂಥ ಶಕ್ತಿ ಈ ಜ್ಯೂಸಿಗಿರುತ್ತದೆ. ಅನಗತ್ಯವಾಗಿ ತಿಂತಾ ಇರ್ತಾರಲ್ವ, ಅಂಥವರು ಈ ಜ್ಯೂಸನ್ನು ಕುಡಿಯುವುದರಿಂದ ತೂಕವನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಕೊಳ್ಬೋದು. ಈ ಜ್ಯೂಸಿಗೆ ಸಕ್ಕರೆ ಎಲ್ಲ ಆ್ಯಡ್ ಮಾಡಬಾರ್ದು. ಸಕ್ಕರೆ ಆ್ಯಡ್ ಮಾಡಿದರೂ ಕೂಡ ಮಕ್ಕಳಿಗೆ ಕೊಡಬಾರ್ದು, ಸಣ್ಣ ಮಕ್ಕಳಿಗೆ ಕೊಡಬಾರ್ದು. ಯಾಕಂದರೆ ನೈಸರ್ಗಿಕವಾಗಿಯೇ ಸಕ್ಕರೆ ಇದು carrot ಮತ್ತು ಇದರಲ್ಲಿ ಆ್ಯಪಲಲ್ಲಿ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಕೊಡುವಾಗ ನಾವು ದಯವಿಟ್ಟು ಸಕ್ಕರೆಯನ್ನು ಉಪಯೋಗಿಸಲೇಬಾರ್ದು. ಶೀತದ ಸಮಸ್ಯೆ ಇದ್ದರೂ ಕೂಡ ಮಿತ ಪ್ರಮಾಣದಲ್ಲಿ ಮಾತ್ರ ಸೇವಿಸಬೇಕು. ಅಂದರೆ ಶೀತ ಕೋಲ್ಡ್ ಇರುತ್ತಲ್ವ, ಆವಾಗ ತುಂಬ ಕುಡಿಬಾರ್ದು. ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕೊಡಬೇಕಷ್ಟೇ. ನಾನೊಂದು ಅರ್ಧ ಗ್ಲಾಸ್ನಷ್ಟು ಮಾತ್ರ ಕೊಡೋದು ನನ್ನ ಮಗಳಿಗೆ. ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸ್, ಒಂದು 3-4 ಸ್ಪೂನ್ ಕೊಡ್ತೀನಿ. ಹೆಚ್ಚಾಗಿ ಕೊಡಬಾರ್ದು ಮಕ್ಕಳಿಗೂ ಕೂಡ. ಶುಗರ್ ಅಂತೂ ಆ್ಯಡ್ ಮಾಡಲೇಬಾರ್ದು.
ನೋಡಿ, ಕಟ್ ಮಾಡಿ ಆಯಿತು. ಇಷ್ಟು ಕಟ್ ಮಾಡಿ ಇಟ್ಕೊಂಡೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು.
ಜ್ಯೂಸರ್ ಇದ್ದರೆ ಇನ್ನೂ ಒಳ್ಳೆಯದು. ನನ್ನ ಹತ್ರ ಜ್ಯೂಸರ್ ಇಲ್ಲ, ನಾನು ಮಿಕ್ಸಿ ಜಾರಿಯಲ್ಲಿ ರುಬ್ಬೋದು. ಅದಕ್ಕೆ ಶುಂಠಿ ಕೂಡ ಹಾಕಿದೆ ನಾನು. ಆ್ಯಪಲಿದ್ದು ಸಿಪ್ಪೆ ತೆಗೆದಿಲ್ಲ, ಕ್ಯಾರೆಟಿದ್ದು ಮಾತ್ರ ಸಿಪ್ಪೆ ತೆಗೆದಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬರುವ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಇಷ್ಟಾದರೆ ಆಯಿತು. ನಿಮಗೆ ಸ್ವಲ್ಪ ತೆಳ್ಳಾಗಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ನೀರು ಹಾಕಿ ಸ್ವಲ್ಪ ರುಬ್ಬಿದ್ದು. ನನ್ನ ಮಗುವಿಗೂ ಕೂಡ ಇದನ್ನು ಕೊಡ್ತೀನಿ ಸ್ವಲ್ಪ, ಒಂದು ಅರ್ಧ ಗ್ಲಾಸಷ್ಟು. ನೋಡಿ, healthyjuice ದಿನಾ ಕುಡಿಬೇಕಿದನ್ನು, ತುಂಬ ಪ್ರಯೋಜನ ಇದೆ ಇದು ದೇಹಕ್ಕೆ.
ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ carrot ಆ್ಯಪಲ್ ಜ್ಯೂಸನ್ನು ಸೇವಿಸಬೇಕು. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ನೈಸರ್ಗಿಕವಾಗಿ ಆರೋಗ್ಯ ಕಾಪಾಡಿ, ನಗುಮುಖದಿಂದ ಜೀವನವನ್ನು ಮುನ್ನಡೆಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. Stay healthy, stay happy. Bye bye, take care.